Welcome to Mister and Missus Vlogs YouTube channel. Friends, video ಹಾಕದೆ ತುಂಬ ದಿನ ಆಯಿತು. ಹಾಗೆ ನೋಡಿ, ನನ್ನ ಮಲ್ಲಿಗೆ ಗಿಡಕ್ಕೆ ಎಲ್ಲ ಮಲ್ಲಿಗೆ ಗಿಡನೂ ಹಳದಿ ಬಣ್ಣ ಆಗಿದೆ. ಹಳದಿ ಬಣ್ಣ ಆಗಿದ್ದರೆ ಮೊಗ್ಗಾಗುತ್ತೆ, ತುಂಬ ಮೊಗ್ಗು ಸಿಕ್ಕಿದೆ ನನಗೆ. ಅಂದರೆ ಒಂದು ಹತ್ತು ಹದಿನೈದು ಗಿಡ ಯೆಲ್ಲೋ ಕಲರೇ ಆಗಿದೆ ನಂದೆಲ್ಲ. ಹಾಗಾಗಿ ನಾನು ಅದಕ್ಕೆ ಒಂದು ಈ ಎಲ್ಲೋ ಯೆಲ್ಲೋ ಕಲರ್ ಆಗಿದ್ದನ್ನ ತಪ್ಪಿಸ್ಬೇಕಿದ್ರೆ ನಾವು ಬೇರೆ ಏನು ಮೆಡಿಸಿನ್ ಏನು ಹಾಕೋದು ಬೇಡ. ಇದಕ್ಕೆ ನಾವು ಒಂದು ಒಂದು ಕೆ ಜಿ ಸಗಣಿ, ಹಸಿ ಸಗಣಿ ಆಗಬೇಕು, ಆವತ್ತಿಂದ ಆವತ್ತಿದ್ದೇ ಆಗಿ ಆಗಿರಬೇಕು. ಹಸಿ ಸಗಣಿ ಒಂದು ಕೆ ಜಿ, ಹಾಗೇ ಒಂದು ಕೆ ಜಿ ನೆಲಗಡಲೆ ಹಿಂಡಿ, ಒಂದು ಕೆ ಜಿ ನೆಲಗಡಲೆ ಹಿಂಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ, ಒಂದು ಕೆ ಜಿ ನೆಲಗಡಲೆ ಹಿಂಡಿ, ಒಂದು ಅಂದರೆ ಗೋಮೂತ್ರ ಒಂದು ಎರಡು ಮೂರು ಲೀಟ್ರ್ ಆದರೂ ಪರವಾಗಿಲ್ಲ, ಒಂದು ಅಂಜಾದ್ಮೇಲೆ ಹಾಕ್ಬೋದು. ಗೋಮೂತ್ರ, ಹಸಿ ಸೆಗಣಿ ಮತ್ತು ನೆಲಗಡಲೆ ಹಿಂಡಿ, ಇವು ಮೂರು ಒಟ್ಟಾಗಿ ಒಂದು ತುಂಡು ಬೆಲ್ಲ ಹಾಕಬೇಕು. ಒಂದೇ ತುಂಡು, ಒಂದು ತುಂಡು ಅಂದರೆ ಒಂದು ನೂರು ಗ್ರಾಮ್ ಬೆಲ್ಲ. ನಾವೀಗ ನಮ್ಮ ಹತ್ರ ಒಂದು ಅಂಜಾದು ಐವತ್ತು ನೂರು ಗಿಡ ಇದ್ದರೆ, ನೂರು ಗಿಡ ಇದ್ದರೆ ಒಂದು ಎರಡು ಕೆ ಜಿ ಎರಡು ಕೆ ಜಿ ಸಾಕಾಗೋದಿಲ್ಲ ನೆಲಗಡಲೆ ಹಿಂಡಿ. ಒಂದು ಮೂರು ಕೆ ಜಿ ನೆಲಗಡಲೆ ಹಿಂಡಿ ಆದರೂ ಬೇಕಾಗುತ್ತೆ. ನನಗೆ ಒಂದೂವರೆ ಕೆ ಜಿ ನೆಲಗಡಲೆ ಹಿಂಡಿ ಸಾಕಾಗುತ್ತೆ. ನಂದು ಐವತ್ತು ಗಿಡ ಇದೆ. ಒಂದೂವರೆ ಕೆ ಜಿ ಒಂದೂವರೆ ಕೆ ಜಿ ಒಂದು ಕೆ ಜಿ ಸಗಣಿ ಮಾತ್ರ ಹಾಕಿದರೆ ಸಾಕು, ಒಂದು ಅಂಜದ ಮೇಲೆ ಹಾಕಬೇಕು. ಅದಕ್ಕೆ ಗೋಮೂತ್ರ ಗೋಮೂತ್ರ ಹಾಕಿ ಆದಮೇಲೆ ಒಂದು ನೂರು ಗ್ರಾಮ್ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಏಳು ದಿನ ಕೊಳಿಲಿಕ್ಕೆ ಇಡಬೇಕು. ಏಳು ದಿನ, ಖಾಲಿ ಏಳು ದಿನ ಇಟ್ಟರೆ ಸಾಕು. ಏಳು ದಿನ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ತೆಳ್ಳಗೆ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ತೆಳ್ಳಗೆ ಮಾಡಬೇಕು, ದಪ್ಪ ಮಾಡಿ ಹಾಕಬಾರ್ದು ಹಾಕಬಾರ್ದು. ತೆಳ್ಳಗೆ ಮಾಡಿ ಅದನ್ನು ನಾವು ಎಲ್ಲ ಗಿಡಕ್ಕೂ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ತೆಳ್ಳಗಂದ್ರೆ ತೆಳ್ಳಗೆ ಇರಬೇಕು, ದಪ್ಪ ಅಂತೂ ಹಾಕಬಾರ್ದು. ತೆಳ್ಳಗೆ ಮಾಡಿ ಹಾಕಿದರೆ ಗಿಡ ಹಳದಿ ಬಣ್ಣ ಎಲ್ಲ ಹೋಗಿ ಗಿಡ ಚೆನ್ನಾಗಾಗುತ್ತೆ. ನಾನು ಮಾಡಿ ಇಟ್ಟಿದ್ದೆ, ಈಗ ನಾನು ಮಾಡಿ ಇಟ್ಟಿದ್ದೆ, ಆ ವಿಡಿಯೋನು ನಿಮ್ಗೆ ಹಾಕ್ತೀನಿ. ಆ ವಿಡಿಯೋ ನಾನು ಇವತ್ತು ಹಾಕ್ಲಿಕ್ಕೆ ಆಗಲಿಲ್ಲ, ನಾನು ಎಡಿಟ್ ಮಾಡಿಲ್ಲ, ನಾವು ಹಾಕಿ ಮಾಡಿ ಇಟ್ಟಿದ್ದೆ, ನಾನು ಗಿಡಕ್ಕೂ ಹಾಕಲಿಲ್ಲ. ಅದು ಹಾಕಿದರೆ ಮಾತ್ರ ಗಿಡ ಚೆನ್ನಾಗಿ ಬರುತ್ತೆ. ನೀವೇನು ಮೆಡಿಷನ್ ಹಾಕೋದು ಬೇಡ ಅದಕ್ಕೆ. ಮತ್ತು ನೋಡಿ, ನಾನೀಗ ಮಲ್ಲಿಗೆ ಹೂಗೆಲ್ಲ ಮುಗ್ದು ಹೋಗಿದೆ ನೋಡಿ. ನಾನು ಇದನ್ನೆಲ್ಲ ಇವತ್ತು ಬೆಳಿಗ್ಗೆ, ನಿನ್ನೆ ಏನಾಗಿತ್ತು ಅಂದರೆ, ನಿನ್ನೆ ರಾತ್ರಿ ಸ್ವಲ್ಪ ಮಳೆ ಬಂದಿತ್ತು, ಜಾಸ್ತಿ ಬರಲಿಲ್ಲ, ಸ್ವಲ್ಪ ಮಳೆ ಬಂದಿತ್ತು. ನಾನು ಪಾಟಲ್ಲಿ ಬೆಳಿಗ್ಗೆ ಮೊಗ್ಗು ತೆಗೆಯುವಾಗ ನೋಡಿದೆ, ನೋಡಿದರೆ ಅದರಲ್ಲಿ ಸ್ವಲ್ಪ ಬುಡ ಎಲ್ಲ ತಂಪಾಗಿ ಇದ್ದಿತ್ತು. ಬುಡ ತಂಪಾಗಿದ್ದು ನೋಡಿ ನಾನು ಗಿಡಕ್ಕೆ ನಾನು ನೀರು ಹಾಕಲಿಲ್ಲ. ನೀರು ಹಾಕಿದ್ರು ಪರವಾಗಿಲ್ಲ ನೋಡಿ, ಅಷ್ಟೊಂದು ಬಾಡಲಿಲ್ಲ ನೋಡಿ, ಗಿಡ ಬಾಡಿ ಹೋಗಿಲ್ಲ. ನಾವು ಮಳೆ ಬಂತಂತೇಳಿ ನೀರು ಹಾಕದೆ ಇರಬಾರ್ದು, ಗಿಡ ಸಾಕಾಗುದಿಲ್ಲ ಅದಕ್ಕೆ ನೀರು ಹಾಕಲಿಲ್ಲ ಅಂದರೆ. ನೀರಂತ ಜಾಸ್ತಿ ಏನು ಹಾಕ್ಬೇಕಂತೇಳಿ ಇಲ್ಲ, ಬೆಳಿಗ್ಗೆ ಒಂದಿಷ್ಟು ದೊಡ್ಡ ಡಬ್ಬದಲ್ಲಿ ಒಂದು ಡಬ್ಬ ಹಾಕಿದರೆ ಸಾಕು, ಒಂದಿಷ್ಟು ದೊಡ್ಡ ಡಬ್ಬದಲ್ಲಿ.
ತೋರಿಸ್ತೀನಿ ನೋಡಿ, ಇಲ್ಲಿದೆ ನೋಡಿ. ಈ ಡಬ್ಬದಲ್ಲಿ ನಾನು ಒಂದೊಂದು ಡಬ್ಬ ಹಾಕ್ತೀನಿ, ಒಂದೊಂದು ಡಬ್ಬ ನೀರು ಹಾಕ್ತೀನಿ ಬೆಳಗ್ಗೆ. ಇಷ್ಟು ದೊಡ್ಡ ಗಿಡ ಆದರೂ ಇಷ್ಟು ದೊಡ್ಡ ಗಿಡ ಆದರೂ ನಾನು ಇದರಲ್ಲಿ ಹಾಕೋದು ಒಂದೇ ಡಬ್ಬ ನೀರು. ಒಂದೇ ಡಬ್ಬ ಹಾಕಿದ ಮೇಲೆ ಮತ್ತೆ ಸಾಯಂಕಾಲ ಬಂದು ಮತ್ತೊಂದು ಇನ್ನೊಂದು ಡಬ್ಬ ಹಾಕ್ತೀನಿ. ಸಾಯಂಕಾಲ ಒಂದು ಡಬ್ಬ, ಬೆಳಿಗ್ಗೆ ಒಂದು ಡಬ್ಬ ನೀರು ಹಾಕ್ತೀನಿ. ಅಂದರೆ ಜಾಸ್ತಿ ನೀರು ಕೊಡ್ಬೇಕಂತೇಳಿ ಏನಿಲ್ಲ, ನೀರು ಕೊ ಜಾಸ್ತಿ ಕೊಟ್ಟಿದ್ರೆ ಮೊಗ್ಗಾಗೋದು ಕಮ್ಮಿ ಆಗುತ್ತೆ. ನೀರು ಸ್ವಲ್ಪ ಸ್ವಲ್ಪನೇ ಕೊಡಬೇಕು. ಅಂತೂ ಎರಡು ಟೈಮ್ ನೀರು ಕೊಟ್ಟಿದ್ರೆ ಒಳ್ಳೇದು. ಸೆಕೆ ಅಲ್ವಾ ಇವಾಗ, ತುಂಬ ಬಿಸಿಲಿರೋಕ್ಕೋಸ್ಕರ ನೀರು ಸಾಕಾಗೋದಿಲ್ಲ. ಅದಕ್ಕೆ ಬೆಳಿಗ್ಗೆ ಸ್ವಲ್ಪ ಸಾಯಂಕಾಲ ಸ್ವಲ್ಪ ಹಾಕಿದ್ರೆ ಆಯಿತು. ನಾನು ಕೆಲವೆಲ್ಲ ನಾನು ಮೊಗ್ಗು ತೆಗೆಯುವಷ್ಟರಲ್ಲಿ ಇದನ್ನೆಲ್ಲ ತೆಗಿಲಿಲ್ಲ ನೋಡಿ, ಎಲ್ಲ ಅಲ್ಲೇ ಒಣಗೋಗಿತ್ತು ನೋಡಿ. ಇದು ಬೇಗ ತೆಗೆದ್ರೆ ಬೇಗ ಚಿಗುರಿ ಮೊಗ್ಗು ಬರುತ್ತೆ, ತೆಗಿಲಿಲ್ಲ ಅಂದರೆ ಮೊಗ್ಗು ಬರುತ್ತೆ, ಬ ಪರವಾಗಿಲ್ಲ, ಬರ ಸ್ವಲ್ಪ ಲೇಟ್ ಆಗುತ್ತೆ. ಇದು ನೋಡಿ ಒಣಕಂತ ಒಣ ಒಣಗಿ ಒಣಗಿ ಇಲ್ಲಿ ತನಕ ಒಣ್ಕಂತ ಹೋಗುತ್ತೆ ನೋಡಿ, ಒಣಗುತ್ತೆ ನೋಡಿ ಇಲ್ಲಿವರೆಗೆ. ಅದಕ್ಕೆ ಇಲ್ಲಿ ಚೂಟ್ ಬಿಟ್ಟಿದ್ರೆ, ಚೂಟಿ ಹಾಕಿದ್ರೆ ಸರಿ ಹೋಗುತ್ತೆ ನೋಡಿ. ನೋಡಿ ಎಲ್ಲ ಮೊಗ್ಗು ಗಿಡದಲ್ಲಿ ಮೊಗ್ಗಿದೆ ಇವಾಗ. ನಾನು ಮೊಗ್ಗಿದ ಮೇಲೆ ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ದು ನಾನು. ನಂಗೆ ವಿಡಿಯೋ ಮಾಡೋ ಟೈಮೇ ಇರಲಿಲ್ಲ, ಮಾಡಲಿಲ್ಲ ನಾನು ವಿಡಿಯೋ. ನೋಡಿ ಆ ಕಡೆ ಎಷ್ಟು ಗಿಡ ಇದ್ದಿತ್ತಲ್ಲ, ಆ ಕಡೆ ಫುಲ್ ಯೆಲ್ಲೋ ಕಲರ್ ಆಗಿ ಇದ್ದಿತ್ತಲ್ಲ ಈ ಗಿಡ. ಇದು ನೋಡಿ ಇಷ್ಟು ಯೆಲ್ಲೋ ಕಲರ್ ಆಗಿತ್ತು, ಇವಾಗಲೂ ಹಾಗೆ ಇದೆ ನೋಡಿ. ನಾನು ಅದಕ್ಕೆ ಹಾಕಲಿಲ್ಲ ಏನೋ. ಇದಕ್ಕೆ ನಾನು ಇದೇನು ಮಾಡಿದೆ ಅಂದ್ರೆ ಸ್ವಲ್ಪ ನಾನು ಎಲ್ಲ ಕಟ್ ಮಾಡಿ ತೆಗೆದೆ ಈ ಥರ ಸ್ವಲ್ಪ ಸ್ವಲ್ಪ ಈ ಕಲರ್ ಆಗಿದೆ. ಈ ಥರ ಆಗಿದ್ರೆ ಮೊಗ್ಗು ಆಗುತ್ತೆ, ಆಗಿದ್ರೆ ಜಾಸ್ತಿ ಮೊಗ್ಗು ಬರಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕ ಮೊಗ್ಗಾಗಿ ಬರುತ್ತೆ ಇದು ನೋಡಿ. ಈ ಕಲರ್ ಬಂದಿದೆ ನೋಡಿ, ಕಲರ್ ಯಾವ ಥರ ಇದೆ ನೋಡಿ, ವೈಟ್ ಕಲರ್ ಆಗಿದೆ, ಗ್ರೀನ್ ಇಲ್ಲ ಇದು. ಅದಕ್ಕೆ ಇದಕ್ಕೆ ನಾನು ಅದೇ ನಾನು ಅದರ ಈ ಆ ಥರ ಲಿಕ್ವಿಡ್ ಲಿಕ್ವಿಡ್ ಟೈಪ್ ಮಾಡಿ ಹಾಕ್ಬೇಕಂತಲೇ ಮಾಡಿದ್ದೆ. ಅದು ಅಷ್ಟೇ, ಒಂದು ಕೆ ಜಿ ಸಗಣಿ, ಒಂದು ಎರಡು ಕೆ ಜಿ ನೆಲಗಡಲೆ ಹಿಂಡಿ, ಒಂದು ನೂರು ಗ್ರಾಮ್ ಬೆಲ್ಲ ಮತ್ತು ಗೋಮೂತ್ರ, ಇವಿಷ್ಟನ್ನು ಮಿಕ್ಸ್ ಮಾಡಿ ಕೊಳಸ್ಬೇಕು. ಕೊಳಿಬೇಕು, ಅದು ಏಳು ದಿನ ಕೊಳಿಬೇಕು. ಕೊಳೆತ ಮೇಲೆ ಹಾಕಬೇಕು. ಹಾಕುವಾಗ ಮಾತ್ರ ಬೆಳಿಗ್ಗೆನೇ ಹಾಕಬೇಕು. ಹಾಕಿದರೆ ಸಾಯಂಕಾಲ ಹಾಕಿದ್ರೆ ನಡೆಯುತ್ತೆ, ಆದರೆ ಬೆಳಿಗ್ಗೆ ಹಾಕುವಾಗ ನಾವು ನೀರು ಹಾಕಬಾರ್ದು, ಖಾಲಿ ಅದನ್ನು ಮಾತ್ರ ಹಾಕಬೇಕು. ನಾವು ಅದನ್ನು ತೆಳ್ಳು ಮಾಡಿ ಹಾಕುತ್ತಲ್ಲ, ಅದಕ್ಕೆ ನಾವು ನೀರು ಹಾಕೋದು ಬೇಡ. ಬೆಳಿಗ್ಗೆ ನೀರು ಹಾಕ್ಲಿಕ್ಕಿಲ್ಲ. ಬೆಳಿಗ್ಗೆ ಹಾಕೋದಾದ್ರೆ ನಾವು ನೀರು ಹಾಕೋದೇ ಬೇಡ, ಅದನ್ನೇ ಹಾಕಿ ಬಿಟ್ಟಿದ್ರೆ ಆಯಿತು. ಸಾಯಂಕಾಲ ಹಾಕಿದ್ರು ನಾವು ಬೆಳಿಗ್ಗೆ ನೀರು ಹಾಕೋದು ಬೇಡ, ಸಾಯಂಕಾಲ ಹಾಕೋದಾದ್ರು ಒಂದಿನ ಬಿಟ್ಟು ಅದು ಅದು ಹಾಕಿದ ಮೇಲೆ ಒಂದಿನ ಬಿಟ್ಟು ನೀರು ಹಾಕಿದರೆ ಆಯಿತು. ಹಾಗೆ ನೋಡಿ ನಂದು ಹೊಸ ಗಿಡ ಎಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹೊಸ ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನನಗೆ ಮೊಗ್ಗು ತೆಗೆಯುವಾಗ ಇದನ್ನೆಲ್ಲ ಕಟ್ ಮಾಡ್ಲಿಕ್ಕೆ ಟೈಮ್ ಇರುವುದಿಲ್ಲ. ನಾನು ಬೇಗ ಬಿಸಿಲು ಬರುತ್ತೆ ಅಂತೇಳಿ ಎಲ್ಲ ಹಾಗೆ ಮೊಗ್ಗು ತಕ್ ಕಿತ್ಕೊಂಡು ಹೋಗ್ತೀನಿ. ಇದನ್ನು ಇಲ್ಲಿ ನೋಡಿ, ಬೆಳಿಗ್ಗೆ ಇದೆಲ್ಲ ನಾವು ಕಾಣಲಿಕ್ಕೆ ಚಿಕ್ಕದಾಗಿರುತ್ತಲ್ಲ, ಇವಾಗ ನೋಡಿ ದೊಡ್ಡ ದೊಡ್ಡದಾಗಿದೆ ನೋಡಿ. ಸ್ವಲ್ಪ ಅಲ್ಲೇ ಈ ಈ ಥರ ಆಗಿದೆ, ಮುರಿದುಕೊಂಡಿದೆ.
ಮತ್ತು ನಾನು ಒಂದು ಗಿಡಕ್ಕೆ ನಾನು ಇಷ್ಟರೊಳಗೆ ಎರಡು ತಿಂಗಳು ಹತ್ತಿರ ಆಗ್ತಾ ಬಂತು. ಬ್ಲಾಕ್ ಸ್ಟಾರ್ ಬಿಟ್ಟರೆ ನಾನು ಗೊಬ್ಬರ ಹಾಕಲೇ ಇಲ್ಲ. ಗೊಬ್ಬರ ಹಾಕ್ಲಿಕ್ಕೆ ಆಗಲೂ ಇಲ್ಲ, ಗೊಬ್ಬರ ಹಾಕಲೂ ಇಲ್ಲ. ಇವಾಗ ನಾನು ಇದಕ್ಕೆ ಮಾತ್ರ, ಹೊಸ ಗಿಡಕ್ಕೆ ಮಾತ್ರ ನಾನು ಗೊಬ್ಬರ ಹಾಕಿದ್ದೆ, ಪುಡಿ ಗೊಬ್ಬರ ಹಾಕಿದ್ದೆ. ಆದರೂ ಪರವಾಗಿಲ್ಲ ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. ಒಂದು ಎರಡು ತಿಂಗಳು, ಎರಡು ಎರಡೂವರೆ ಎರಡು ಎರಡೂವರೆ ತಿಂಗಳಾಗಿರ್ಬೋದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇವಾಗ ಗಿಡ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ. ಈಗ ನಾವು ಗೊಬ್ಬರ ಏನು ಹಾಕಿದ್ರು ಈ ತಿಂಗಳಲ್ಲಿ ಮಾತ್ರ, ಈ ಈ ಮೇ ಎಂಡ್ ತನಕ ಗೊಬ್ಬರ ಹಾಕ್ಬೋದು ಅಷ್ಟೇ. ಆಮೇಲೆ ನಮ್ಗೆ ಹಾಕ್ಲಿಕ್ಕೆ ಆಗುವುದಿಲ್ಲ. ಜೂನ್ ತನಕ, ಜೂನ್ ಮೇಲೆ ನಮಗೆ ಗೊಬ್ಬರ ಹಾಕ್ಲಿಕ್ಕೆ ಆಗುವುದಿಲ್ಲ. ಗೊಬ್ಬರ ಹಾಕಿದ್ರೆ ಮಳೆ ಶುರುವಾಗುತ್ತಲ್ಲ, ಗೊಬ್ಬರ ಹಾಕಿದ್ರೆ ಸುಮ್ಮನೆ ವೇಸ್ಟ್, ಎಲ್ಲ ತೊಳ್ಕೊಂಡು ಹೋಗುತ್ತೆ. ನಮ್ಗೆ ಈಗ ಇದು ಸಿಗ್ ಮೊಗ್ಗು ಸಿಕ್ಕಿದ್ರು ಇನ್ನು ಒಂದು ತಿ ಈ ಮೇ ತಿಂಗಳು ಮತ್ತು ಜೂನ್ ಲಾಸ್ಟಲ್ಲಿ ಸಿಗ್ಬೋದು. ಸಿಕ್ಕಿದ್ರೆ ಅಷ್ಟೇ, ನಾವು ಗೊಬ್ಬರ ಹಾಕ್ಲಿಕ್ಕಿಲ್ಲ ಮಾತ್ರ. ಇದು ಹಾಕಿದ್ರೆ ಈ ತಿಂಗಳು ಲಾಸ್ಟ್ ಒಳಗೆ, ಮೇ ತಿಂಗಳು ಲಾಸ್ಟ್ ಒಳಗೆ ಗೊಬ್ಬರ ಹಾಕಿ ಮುಗಿಸ್ಬೇಕು. ಮತ್ತೆ ಜುಲೈ, ಜೂನ್ ಜುಲೈ ತನಕ ಗೊಬ್ಬರ ಹಾಕ್ಲಿಕ್ಕೆ ಆಗುದಿಲ್ಲ. ಇನ್ನು ಗೊಬ್ಬರ ಹಾಕಬೇಕಿದ್ರೆ ಇನ್ನು ಆಗಸ್ಟ್ ಮುಗ್ದಾದ್ಮೇಲೆನೆ ಹಾಕುದು ಗೊಬ್ಬರ, ಅಷ್ಟೇನು ಹಾಕ್ಲಿಕ್ಕೆ ಆಗೋದಿಲ್ಲ ನೋಡಿ. ಕೆಲವು ಗಿಡ ಎಲ್ಲ ಬಾಡಿದೆ ನೋಡಿ, ನಾನು ಬೆಳಿಗ್ಗೆ ನೀರು ಹಾಕ್ಲಿಲ್ಲಲ್ಲ, ಎಲ್ಲ ಬಾಡೋಗಿದೆ ನೋಡಿ, ಎಷ್ಟು ಬಾಡಿದೆ ನೋಡಿ. ಹಾಗೆ ನೋಡಿ, ಈ ಈ ಗಿಡದಲ್ಲಿ ಸ್ವಲ್ಪ ಲೇಟಾಗಿ ಮೊಗ್ಗು ಬಂದಿದ್ದು. ಯಾಕಂದ್ರೆ ನನ್ಗೆ ಎಲ್ಲ ಎಲೆ ಎಲ್ಲ ಕಪ್ಪಾಗಿದೆ ನೋಡಿ, ತುಂಬ ಎಲೆ ಎಲ್ಲ ಕಪ್ಪಾಗಿದೆ ನೋಡಿ ಈ ಥರ. ಇದು ಆ ಬಿಳಿ ನುಸಿ ಬಂದದಿಂದ ಆ ಥರ ಆಗಿದೆ ನೋಡಿ, ಚೇಂಜ್ ಆಗಿಲ್ಲ. ಇನ್ನು ಮಳೆಗಾಲ ಬಂದ ಮೇಲೆ ಕಮ್ಮಿ ಆಗುತ್ತಾ ನೋಡಬೇಕು. ಎಲ್ಲ ಫುಲ್ ಕಪ್ಪಾಗಿದೆ ನೋಡಿ. ಇದೆಲ್ಲ ಹೊಸ ಚಿಗುರಲ್ವಾ, ಕಲರ್ ಚೇಂಜ್ ಇದೆ ನೋಡಿ. ನಾನು ಅದೇ ಗೊಬ್ಬರ ಏನು ಹಾಕ್ದಿದ್ದಕ್ಕೆ ಏನು ಈ ಥರ ಆಗಿದ್ದು, ಕಲರ್ ಎಲ್ಲ ಚೇಂಜ್ ಆಗಿದ್ದು. ನನಗೆ ಹಾಕ್ಲಿಕ್ಕೆ ಟೈಮ್ ಸಿಗ್ಲೂ ಇಲ್ಲ, ನಾನು ಹಾಕ್ಲೂ ಇರಲಿಲ್ಲ. ಇದರಲ್ಲೇ ಅಂದರೆ ನಾನು ಬ್ಲಾಕ್ ಸ್ಟಾರ್ ಹಾಕಿದ ಮೇಲೆ ಚೆನ್ನಾಗಿ ಮೊಗ್ಗು ಸಿಗ್ತಾ ಇತ್ತಾ, ಹಾಗಾಗಿ ನಾನು ಗೊಬ್ಬರ ಹಾಕ್ಲಿಕ್ಕೆ ಅಷ್ಟು ಮನಸ್ಸು ಮಾಡಲಿಲ್ಲ ನಾನು. ಈಗ ನಾನು ಅದೇ ಇದು ಇದು ಒಂದು ತುಂಡು ಬೆಲ್ಲ ಹಾಕಿದ್ದು, ನೆಲಗಡಲೆ ಹಿಂಡಿ ಹಾಕಿ ಸಗಣಿ ಹಾಕಿ ಮಿಕ್ಸ್ ಮಾಡಿ ಅದೊಂದು ಹಾಕ್ತೀನಿ. ಮತ್ತಿನ್ನು ಸದ್ಯ ಏನೂ ಹಾಕುವುದಿಲ್ಲ. ಈ ತಿಂಗಳು ಲಾಸ್ಟ್ ಒಳಗೆ ಹಾಕ್ಬೇಕಂತೇಳಿ ಮಾಡಿದ್ದು.
ಇದೆಲ್ಲ ಬೆಳಿಗ್ಗೆ ಬಿಟ್ಟು ಹೋಗಿದ್ದು ನೋಡಿ. ಬೆಳಿಗ್ಗೆ ಮಾತ್ರ ಕಾಣೋದಿಲ್ಲ, ಸಾಯಂಕಾಲ ಎಲ್ಲ ಸಿಗುತ್ತೆ, ದೊಡ್ಡ ದೊಡ್ಡದಾಗಿ ಕಾಣುತ್ತೆ. ಬೆಳಿಗ್ಗೆ ನಮಗೆ ಬೇಗ ಬೇಗ ಮೊಗ್ಗು ತೆಗಿಬೇಕಲ್ಲ, ಬೇಗ ಕಟ್ಟಿ ಮಾರ್ಕೆಟಿಗೆ ಕೊಡಬೇಕಲ್ಲ, ಹಾಗಾಗಿ ನಾವು ಗಡ್ಬಿಡಿ ಮಾಡ್ಕೊಂಡು ಮೊಗ್ಗು ತೆಗಿತೀವಿ. ಇದರಲ್ಲೆಲ್ಲ ಮುಗ್ದಾಗಿದೆ ನೋಡಿ. ಇದರಲ್ಲಿ ತುಂಬ ಮೊಗ್ಗಾಗ್ತಾ ಇತ್ತು, ಬೇಗ ಮುಗ್ದಿದೆ ಇದರಲ್ಲಿ. ಈ ಕಲರ್, ಈ ಗಿಡದಲ್ಲಿ ಕಲರ್ ಚೇಂಜ್ ಆಗ್ತಾ ಬರುತ್ತೆ ನೋಡಿ. ಅದಕ್ಕೆ ಅಂದರೆ ಪೌಷ್ಟಿಕಾಂಶ ಕಮ್ಮಿ ಆಗುತ್ತೆ, ಅದಕ್ಕೆ ಆ ಥರ ಕಲರ್ ಬರೋದು. ಅದಕ್ಕೆ ನಾವು ನೆಲಗಡಲೆ ಹಿಂಡಿ ಹಾಕಿದರೆ ಹಾಕಿದ್ರೆ ನೆಲಗಡಲೆ ದಪ್ಪ ಅಂತೂ ಮಾಡಿ ಹಾಕಬಾರ್ದು, ನೀರಾಗಿಯೇ ಮಾಡಿ ಹಾಕಬೇಕು. ಹಾಗೆ ನಮ್ಮ ರಿಲೇಷನ್ ಒಬ್ಬರು ಮನೆಯಲ್ಲಿ ಮಲ್ಲಿಗೆ ಗಿಡ ಹಾಕಿದ್ರು, ತುಂಬ ಚೆನ್ನಾಗಿ ಬಂದಿದೆ ಅಂತೆ. ನಾನು ನೋಡಲಿಲ್ಲ, ಹಾಗೆ ಇನ್ನೊಂದ್ಸಲ ನಾನು ನೋಡಿ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಆಗ ನಾನು ನೆಟ್ಟಾಗ, ನಾನು ಸಂಘದಲ್ಲಿ ಕೊಟ್ಟಿದ್ದ ಗಿಡ ಹದಿನೇಳು ಗಿಡ ಕೊಟ್ಟಿದ್ರಲ್ಲ, ಆವತ್ತು ಅವ್ರಿಗೆ ಕೊಟ್ಟಿದ್ರು, ಅವರು ನೆಟ್ಟಿದ್ರು, ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ರು. ತುಂಬ ಖುಷಿ, ತುಂಬ ಒಂದು ನೂರು ನೂರೈವತ್ತು ಮೊಗ್ಗು ಸಿಗ್ತಾ ಇತ್ತು ಅಂತ ಹೇಳ್ತಾ ಇದ್ರು. ನೋಡಬೇಕು ಹೇಗಾಗುತ್ತೆ ಅಂತೇಳಿ. ಹಾಗೆ ನೋಡಿ, ಇದು ಫಸ್ಟ್, ಇದರಲ್ಲಿ ಫಸ್ಟ್ ಮೊಗ್ಗಾಗುದು, ಮೊಗ್ಗಾಗಿ ಬೇಗ ಖಾಲಿ ಆಗುದು ನೋಡಿ. ಇವು ಬೇಗ ಚಿಗುರು ಬಂದಾಗಿತ್ತು ನೋಡಿ. ಇದು ಒಂದರಲ್ಲಾಗಿ ಇದು ಮುಗುವಷ್ಟರಲ್ಲಿ ಅದಾಗು, ಇದು ಒಂದು ಖಾಲಿ ಆಗ್ತಾ ಬರುತ್ತೆ ಅದ್ರಲ್ಲಿ ಮೊಗ್ಗಾಗುವಷ್ಟರಲ್ಲಿ. ಇದು ನೋಡಿ ಎಲ್ಲ ಚಿಗುರು ಬಂದು ವಾಪಸ್ ಮೊಗ್ಗಾಗಿದೆ ನೋಡಿ. ಇದು ನೋಡಿ ಎಲ್ಲ ಚಿಗುರಿದೆ ನೋಡಿ. ಇಷ್ಟಿದೆ ನೋಡಿ ಎಲ್ಲ. ಇದರಲ್ಲಿ ಬೇಗ ಮೊಗ್ಗಾಗುತ್ತೆ, ಅದರಲ್ಲೆಲ್ಲ ಲೇಟ್ ಆಗುತ್ತೆ. ಇದರಲ್ಲೆಲ್ಲ ಇನ್ನು ಚಿಗುರು ಬಂದಿಲ್ಲ ನೋಡಿ. ಈ ಗಿಡದಲ್ಲಿ ನೋಡಿ ಚಿಗುರು ಬಂದೇ ಇಲ್ಲ ಇನ್ನು, ಅಂದ್ರೆ ಮೊಗ್ಗು ಮುಗ್ದಿದ್ದಷ್ಟೇ ಇವಾಗ ನೋಡಿ. ಇದು ಹೊಸ ಗಿಡನೇ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆಲ್ಲ ಜಾಸ್ತಿ ಟೈಮ್ ಆಗಿಲ್ಲ, ನಾನು ನೆಟ್ಟು ಜಾಸ್ತಿ ಟೈಮ್ ಆಗಿಲ್ಲ ನೋಡಿ. ಇದು ಎರಡು ಪಾಟ್ ಹೊಸದಾಗಿ ತಂದಿದ್ದೆ, ಅದು ನಿಮಗೆ ನಾನು ಹೇಳಿದ್ದೆ ಒಂದ್ಸಲ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.